ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ, ಇವಾಗ ಒಂದು ವಿಡಿಯೋಸ್ ಹಾಕ್ತೀನಿ.
ಇವತ್ತು
ಅಗೇನ್ ಸಂತೆ ವಿಡಿಯೋ ಇದು. ಸಂತೆಗೆ ಹೋಗ್ತಾ ಇದ್ವಿ. ಸಂತೆಗೆ ಹೋಗುವಾಗ ನಾನು ಅತ್ತಿಗೆನೇ ಯಾವಾಗಲೂ ಜಾಸ್ತಿ ಸಂತೆಗೆ ಹೋಗೋದು. ಸ್ಯಾಟರ್ಡೆ ಬಂತು ಅಂದರೆ ಈವ್ನಿಂಗ್ ಸಂತೆಗೆ ಹೋಗೇ ಹೋಗ್ತೀವಿ.
ನಾನಾವತ್ತು.
ಸಂತೆಯಲ್ಲಿ ಪರ್ಚೇಸಿಂಗ್ ವಿಡಿಯೋಸ್ ಏನೂ ಮಾಡಲಿಲ್ಲ, ಆಲ್ರೆಡಿ ವಿಡಿಯೋಸ್ ಹಾಕಿದ್ದೀನಲ್ಲ, ಮತ್ತು ಅದೇ ಇರುತ್ತೆ. ತರಕಾರಿ, ಹಣ್ಣು, ಹೂವು, ಸಾಮಾನು ಐಟಮ್ಸು ಅದೇ ಇರುತ್ತೆ. ಅದಕ್ಕೆ ಏನೂ ಹಾಕಲಿಲ್ಲ, ವಿಡಿಯೋಸೆಲ್ಲ ಏನೂ ಹಾಕಲಿಲ್ಲ. ಸ್ವಲ್ಪ ಜಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ ಸಂತೆದು. ಅದಾದಮೇಲೆ ನಾವು ಅಲ್ಲೇ ಹೋದ್ವಿ. ಅಲ್ಲಿಂದ ನೆಕ್ಸ್ಟು ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ವಿ. ಐಸ್ ಕ್ರೀಮ್ ತಿಂದ್ಕೊಂಡು ಸಂತೆ ಐಟಮ್ಸ್ ಏನು ಜಾಸ್ತಿ ತೊಗೊಳೋದು ಇರಲಿಲ್ಲ, ಸ್ವಲ್ಪ ತೊಗೊಂಡು ಗಾಡಿ ಬೈಕಲ್ಲಿ ಇಟ್ಕೊಂಡು ನಾವು ಅಲ್ಲಿಂದ ಹಾಗೆ ಸಂತೆಯಿಂದ ಅಲ್ಲಿಂದ ಹೊರಟು ನಾವು ಐಸ್ ಕ್ರೀಮ್ ತಿನ್ನೋಕೆ ಹೋದ್ವಿ. ಐಸ್ ಕ್ರೀಮ್ ಬದಲು ಪಾನಿಪುರಿ, ಮಸಾಲೆ ಪುರಿ ಮತ್ತು ದಹಿ ಪುರಿ ಮೂರು ತಿಂದ್ವಿ. ತಿಂದ್ಕೊಂಡು ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಮತ್ತೆ ಒಂದು ಗಿಫ್ಟ್ ತೊಗೊಳ್ಬೇಕಿತ್ತು. ನಮ್ಮ ಅತ್ತೆ ಎರಡು ಗಿಫ್ಟ್ ಥರ ಕೇಳಿದರು. ಗೃಹ ಪ್ರವೇಶಕ್ಕೆ ಒಬ್ಬರು ಅವ್ರ ರಿಲೇಟಿವ್ಸ್ ಮನೆಗೆ ಗೃಹ ಪ್ರವೇಶ ಕೊಡೋದಿತ್ತು. ಜರ್ಮನ್ ಬೆಳ್ಳಿ ಇದು, ಸೇಮ್ ಸಿಲ್ವರ್ ಥರನೇ ನೋಡೋಕ್ಕೆ ಇರುತ್ತೆ, ಚೆನ್ನಾಗಿದೆ. ಸೆವೆನ್ ಹಂಡ್ರೆಡ್ ಹತ್ರ, ಸೆವೆನ್ ಅಲ್ಲ ಏಯ್ಟ್ ಹಂಡ್ರೆಡ್ ಅಥವಾ ಸೆವೆನ್ ಫಿಫ್ಟಿ ಹತ್ರ ತೊಗೊಂಡಿದ್ದಾರೆ ಅವರು. ಚೆನ್ನಾಗಿದೆ, ನನ್ನ ಹತ್ರ ಇದೆ ಅದು. ನಾನು ಮೂರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಒಂಚೂರು ಕಪ್ಪಾಗಿಲ್ಲ, ಚೆನ್ನಾಗಿದೆ ಇದು. ಇಲ್ಲಿ ಮಾತ್ರ ಸಿಗೋದು ಅದು, ಹೊನ್ನಾವರ ಸರ್ಕಲಲ್ಲಿ. ಈ ನಮ್ಮ ಹತ್ರ ಪ್ಲೇಸಲ್ಲಿ ಅಂದರೆ ಹೊನ್ನಾವರ ಸರ್ಕಲಲ್ಲಿ ಒಳಗಡೆ ಹೋಗಬೇಕು, ಅಲ್ಲಿದೆ. ಇದು ನೋಡಿ ಎರಡು ದೀಪ, ಒಂದು ದೀಪಕ್ಕೆ ಅದು ಸಿಕ್ಸ್ ಟ್ವೆಂಟಿ ಫೈವ್ ಇದೆ. ಬಟ್ ಡೈಲಿ ಯೂಸ್ ಮಾಡಿ ಒಂಚೂರು ಕಪ್ಪಾಗಲ್ಲ, ಚೆನ್ನಾಗಿ ಬರುತ್ತೆ ಅದು ಮಾತ್ರ. ನಮ್ಮ ಮನೇಲಿದೆ, ನೀವು ನಮ್ಮ ಮನೆದು ದೇವ್ರದ್ದು ವಿಡಿಯೋಸ್ ಎಲ್ಲ ನೋಡಿದಾಗ ನೋಡಿ ಅಲ್ಲಿದೆ. ನಾನು ಮೂರರಿಂದ ನಾಲ್ಕು ವರ್ಷ ಹತ್ತತ್ರ ಆಯಿತು, ತುಂಬ ಚೆನ್ನಾಗಿ ಬಂತು ನನ್ನ ಹತ್ರ. ಅಲ್ಲೆಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಒಂದು ಬಿಂದಿಗೆ ತೊಗೊಂಡೆ, ಇದೆ ಚಿಕ್ಕದು ತೊಗೊಂಡೆ, ಇಲ್ಲಿ ಇದೆಯಲ್ಲ ಚಿಕ್ಕದು ಅದು ತೊಗೊಂಡೆ. ಅದ್ರ ಜೊತೆಗೆ ಎರಡು ದೀಪ ತೊಗೊಂಡೆ. ಇದೆರಡು ಅವ್ರ ಗೃಹ ಪ್ರವೇಶದ ಮನೆ, ಅವರಿಗೆ ಗಿಫ್ಟ್ ಕೊಡೋಕ್ಕಂತ ಹೇಳ್ಬಿಟ್ಟು ಅದು ಎರಡು ತೊಗೊಂಡೆ. ಅಲ್ಲಿಂದ ತೊಗೊಂಡು ನಾವು ಹೊರಟ್ವಿ. ಮತ್ತು ಅಲ್ಲಿಂದ ಹೊರಟ್ವಿ. ನೋಡಿ ಎಷ್ಟೊಂದಿದೆ ಐಟಮ್ಸು, ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಯೂಸ್ ಮಾಡಿ. ಗಿಫ್ಟ್ ಕೊಡೋದಿದ್ರೆಲ್ಲ ಆರಾಮ್ ಕೊಡ್ಬೋದು. ಬೆಳ್ಳಿನೂ ಇಲ್ಲಿದೆಲ್ಲ ಅಷ್ಟು ಕ್ವಾಲಿಟಿ ಬೆಳ್ಳಿ ಸಿಗಲ್ಲ, ಅಷ್ಟು ಚೆನ್ನಾಗಿ ಬರಲ್ಲ ಬಾಳಿಕೆ. ನಾರ್ಮಲಾಗೆಲ್ಲ ಕಪ್ಪು ಕಪ್ಪಾಗಿ ಹೋಗ್ಬಿಡುತ್ತೆ. ಇದೆಲ್ಲಾದ್ರೂ ಚೆನ್ನಾಗಿ ಬರುತ್ತೆ. ಅಲ್ಲಿಂದ ಆಮೇಲೆ ಬಗರೆಹಣ್ಣು ನೋಡಿ ಹೆಂಗಾಗಿದೆ. ಇದು ಎಲ್ಲಿ ಪ್ಲೇಸ್ ಗೊತ್ತಾ? ಹೊನ್ನಾವರ ಬ್ರಿಡ್ಜ್ ಹತ್ರ ಹೋಗುವಾಗ ಬರುವಾಗ ನೋಡಿ ಬೇಕಿದ್ರೆ ನೀವು, ಎಷ್ಟೊಂದಾಗಿದೆ ನೋಡಿ. ಅಲ್ಲಿಂದ ಅಲ್ಲಿ ಸ್ವಲ್ಪ ಕೊಯ್ದ್ಬಿಟ್ಟು ತಿನ್ಕೊಂತಾ ಹೋದ್ವಿ. ನೀವು ಟ್ರೈ ಮಾಡಿ ಆಯಿತಾ. ಈ ಸೀ ಈ ಟೈಮಲ್ಲಿ ಅಲ್ಲಿ ಇರೋದು. ನೆಕ್ಸ್ಟ್ ಇನ್ನು ಒಂದು ಟೂ ಮಂತ್ಸ್ ಒನ್ ಮಂತ್ ಹೋದರೆ ಅದು ಮತ್ತೆ ಸಿಗಲ್ಲ. ಇವಾಗಲೂ ಇದೆ ಅದು. ನಾನು ಈ ವಿಡಿಯೋ ಮಾಡೇ ಒನ್ ಟೂ ವೀಕ್ ಬ್ಯಾಕ್ ಆಯಿತು. ಓಕೆ, ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟ್ವಿ ಮನೆಗೆ. ಹ್ಞೂ ನಾನು ಅಲ್ಲಿಂದ ಮನೆಗೆ, ಅಮ್ಮನ ಮನೆಗೆ ಬಂದೆ. ಅತ್ತಿಗೆ ನನ್ನ ನಾನು ಅವತ್ತು ಅರ್ಜೆಂಟು ಬೆಂಗಳೂರಿಗೆ ಹೋಗಬೇಕಿತ್ತು. ಅಂದರೆ ನನ್ನ ನಾದಿನಿ ಮಗಳಿಗೆ ಹುಷಾರಿರಲಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮಗಳಿಗೆ ಹುಷಾರಿರಲಿಲ್ಲ, ಅವಳನ್ನ ಬೆಂಗಳೂರಿಂದ ಕರ್ಕೊಂಡು ಬರಬೇಕಿತ್ತು. ಅದಕ್ಕೆ ಅರ್ಜೆಂಟಾಗಿ ಅವತ್ತು ನೈಟೇ ಹೋದೆ ನಾನು. ಬಸ್ ಹತ್ತಕ್ಕಂತ ಬಂದು ನಿಂತ್ಕೊಂಡಾಗ ಈ ವಿಡಿಯೋ ತೊಗೊಂಡಿರೋದು. ಅಲ್ಲಿಂದ ನಾನು ಹೋದೆ. ಎರಡು ಸೀಟಿತ್ತು, ವಿಂಡೋ ಸೈಡು ಸೀಟಿತ್ತು ನನಗೆ ಸಿಕ್ಕಿತ್ತು. ಒಬ್ಬರು ಸಿರ್ಸಿ ಇಳಿಯೋರು, ಒಬ್ಬರು ಹತ್ ಸಿರ್ಸಿಯಿಂದ ಒಬ್ಬರು ಹತ್ತಿದ್ರು ಅಲ್ಲಿ. ಇವರೇ ಅವರು. ಬೆಳಗ್ಗೆ ಅಂದ್ರೆ ನನಗೆ ಅಂದ್ಕೊಂಡಿರಲಿಲ್ಲ, ಮತ್ತು ಈಗ ಸದ್ಯಕ್ಕೆ ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಒನ್ ಡೇಗೆ ಹೋಗಿ ನಾನು ಬಂದೆ ಅವತ್ತು. ಚೆನ್ನಾಗಿತ್ತು. ಆದರೆ ವಾಮಿಟ್ ಆಗತ್ತೆ ಅನ್ನೋ ಫೀಲೇ ಇರುತ್ತೆ, ಏನು ತಿನ್ನೋ ಮನಸ್ಸು ಬರಲ್ಲ. ಬಸ್ ಮೇಲೆ ಹತ್ತೀನಿ ಅನ್ನೋ ಅಂತ ಗೊತ್ತಾದ ತಕ್ಷಣ ಇನ್ನೇನು ವಾಮಿಟ್ ಆಗಿಬಿಡತ್ತೇನೋ ಅನ್ನೋ ಥರ ಫೀಲೇ ಇರುತ್ತೆ. ಇದು ಬೆಂಗಳೂರು ವಿಡಿಯೋ. ಬೆಂಗಳೂರು ಅಂದ್ರೇ ಹೆಂಗೆ ಟ್ರಾಫಿಕ್, ಮೆಂಟಲ್ ಆಗಿಬಿಡ್ತಾರೆ ಅಲ್ಲಿ ಟ್ರಾಫಿಕ್ಕಿಗೇನೆ. ಆದರೂ ಒಂಥರ ಚೆನ್ನಾಗಿತ್ತು, ಒನ್ ಡೇಗೆ ಹೋಗಿ ಬಂದಿದ್ದಲ್ಲ, ಫೀಲ್ ಚೆನ್ನಾಗಿತ್ತು. ಓಕೆ, ಅದು ಅವಳು ಅವಳನ್ನು ಬೆಂಗಳೂರಿಂದ ಕರ್ಕೊಬಂದು ಒನ್ ವೀಕಿಗೆ ಅವಳ ಬರ್ಡೇ ಬಂದಿತ್ತು. ಅವಳ ಬರ್ಡೇನ ಆಲ್ರೆಡಿ ಬೆಂಗಳೂರಲ್ಲೇ ಮಾಡೋಣ ಅಂತ ಅವರೆಲ್ಲ ಪ್ಲ್ಯಾನ್ ಮಾಡಿದರು. ಬಟ್ ಅವಳಿಗೆ ಜ್ವರ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಕರ್ಕೊಬಂದ್ರಲ್ಲ. ಊರಿಗೆ ಕರ್ಕೊಬಂದ ತಕ್ಷಣ ಡೈರೆಕ್ಟ್ ನಾವು ನಮ್ಮ ಮನೆಗೆ ಕರ್ಕೊಂಡು ಬಂದೆ. ಇಲ್ಲೇ ಮಾಡಿದ್ವಿ, ಬೆಂಗಳೂರಲ್ಲೇ, ಇಲ್ಲೇ ನಮ್ಮ ಊರಲ್ಲೇ, ನಮ್ಮ ಮನೇಲೇ ಮಾಡಿದ್ವಿ. ಅವ್ರ ಮನೆ ಹತ್ರ ಅಷ್ಟೊಂದು ಜಾಗ ಇಲ್ಲ, ಅದಕ್ಕೆ ಹೊರಗಡೆ ಜಾಗ ಇಲ್ಲ, ಅದಕ್ಕೋಸ್ಕರ ನಮ್ಮ ಮನೇಲೇ ಮಾಡಿದ್ವಿ. ಚೆನ್ನಾಗಿತ್ತು ಫಂಕ್ಷನ್ನು. ಕೆಲಸ ಗೊತ್ತಲ್ಲ, ಮನೆ ಕೆಲಸ ಅಂದಮೇಲೆ ತುಂಬ ಕೆಲಸ ಮಾಡಿ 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 ನಾನಂತೂ ಸಕ್ಕತ್ತಾಗಿ ಸುಸ್ತಾಗಿದ್ದೆ.
ನನಗೆ ವೀಡಿಯೋಸ್ ಎಲ್ಲ ಕರೆಕ್ಟಾಗಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ದೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಕರೆಕ್ಟಾಗಿ ಪ್ಲ್ಯಾ ವೀಡಿಯೋಸ್ ಮಾಡ್ಕೊಳ್ಳೋಣ, ಎಡಿಟಿಂಗ್ ಕಷ್ಟ ಆಗಲ್ಲ ಹಂಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಅದರಲ್ಲೂ ಅವಳು ಗಾನವಿ ಅಂತ ಅವಳ ಹೆಸರು, ಒನ್ ಇಯರ್ ಬರ್ಡೇ ಆಗಿತ್ತಲ್ಲ ಇದು. ಅವಳು ಸ್ವಲ್ಪ ಚಿಕ್ಕವಳು, ಅವಳು ಅವಳಿಗೆ ಫ್ರಾಕ್ ತಂದಿದ್ದರು. ಆ ಫ್ರಾಕ್ ಹಾಕಿಬಿಟ್ಟು ಅವಳು ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಅದರದ್ದು ವೀಡಿಯೋಸ್ ಹಾಕ್ತೀನಿ, ಅದು ಪರ್ಚೇಸಿಂಗ್ ಹೋದಾಗ, ಶಾಪಿಂಗ್ ಹೋದಾಗ ಅದ್ರ ವೀಡಿಯೋಸ್ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಅವಳು ತುಂಬ ಅಂದರೆ ತುಂಬ ಕಿರಿಕಿರಿ ಕೊಡ್ತಾಯಿದ್ಲು, ಅಳ್ತಾಯಿದ್ಲು ಅಳ್ತಾಯಿದ್ಲು. ಒಂದು ಕರೆಕ್ಟಾಗಿ ನಾವು ನಿಂತ್ಕೊಂಡು ಒಂದು ಫೋಟೋಸು ತೊಗೊಂಡಿಲ್ಲ, ಒಂದೂ ಫೋಟೋಸ್ ತೊಗೊಂಡಿಲ್ಲ. ಬಂದರು, ಅವಳಿಗೆ ಗಿಫ್ಟ್ ಕೊಟ್ಟರು, ಊಟ ಮಾಡಿದ್ರು, ಹೋದರು ಅಷ್ಟೇ. ಅಷ್ಟೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಸ್ವಲ್ಪ ವೇಸ್ಟ್ ಆಯಿತು ಅಂತ ಅನಿಸತ್ತೆ, ಬಟ್ ಓಕೆ. ಆದರೆ ಮಕ್ಳಂದ್ಮೇಲೆ ಹಂಗೆ ಅಲ್ಲ. ಇವಾಗ ನನ್ನ ಮಗಳಾದರೂ ಐದು ವರ್ಷ ಆಯಿತು ಅವಳದು. ಇವಾಗ್ಲೂ ಅವಳು ಅವತ್ತು ಅವಳ ಬರ್ಡೇಗೆ ಆ ಡ್ರೆಸ್ ಹಾಕೋಕೆ, ಅವಳ್ದು ಹಳೆ ಡ್ರೆಸ್ ಹಾಕೋಕ್ಕೂ ಅವಳು ಅಷ್ಟು ಅಳ್ತಾ ಇದ್ಲು. ಹೆಂಗೋ ಸಮಾಧಾನ ಮಾಡಿ ಒನ್ ಅವರ್ ಕೂರಿಸಿದ್ದೆ, ಬಟ್ ಒಂದು ಫೋಟೋಸು ತೆಗ್ಕೊಳ್ಳಿಲ್ಲ ನಾನು. ಅಂದರೆ ಇವಳು ಅಳ್ತಾ ಇದ್ಲಲ್ಲ, ಗಾನವಿ ಅಳ್ತಾ ಇದ್ಲಲ್ಲ, ಇವ್ಳ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಆಮೇಲೆ ಊಟ ಮಾಡೋಣ, ಫಸ್ಟ್ ಊಟ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಊಟ ನೋಡಿದ್ ಮುಗಿಸ್ಕೊಳಕ್ಕೆ ನೋಡಿದ್ವಿ. ಆದರೂ ಅವಳು ಅಳೋದು ನಿಲ್ಲಿಸ್ತಾನೆ ಇರಲಿಲ್ಲ, ಕಿರಿಕಿರಿ ಮಾಡ್ತಾಯಿದ್ಲು ತುಂಬ. ಆಮೇಲೆ ಕಾಟನ್ ಡ್ರೆಸ್ ಹಾಕಿ ಬಿಟ್ಬಿಟ್ವಿ, ಮತ್ತು ಜಾಸ್ತಿ ಇದು ಮಾಡೋಕೆ ಹೋಗಲಿಲ್ಲ. ಚೆನ್ನಾಗಿತ್ತು ಅವತ್ತು. ಓಕೆ, ಅದ್ರದ್ದು ವೀಡಿಯೋಸ್ ತೊಗೊಂಡಿದ್ದೀನಿ ನೋಡಿ. ಇದು ನಮ್ಮ ದೇವ್ರ ಮನೆ. ಸ್ವಲ್ಪ ಚಿಕ್ಕದಾಗೆ ಎಲ್ಲ ಕ್ಲ್ಯಾ ಕ್ಲಿಯರಾಗಿ ವಿಡಿಯೋಸ್ ಮಾಡಿಲ್ಲ ಅಂದ್ಕೊತೀನಿ, ಯಾಕಂದರೆ ಮಕ್ಕಳ ಹತ್ರ ಕೊಟ್ಟಿದ್ದೆ ಮೊಬೈಲು. ಓಕೆ, ಪ್ರೋಗ್ರಾಮೆಲ್ಲ ಚೆನ್ನಾಗಾಯಿತು. ಅವ್ರ ಮನೆಯಿಂದ ಅವ್ರ ಮನೆಯಲ್ಲಿ ಅದೇ ಮೊದಲಿನ ಮಗಳು, ಅಂದರೆ ಮೊ ಒಂಥರ ಸೆಂಟಿಮೆಂಟ್ ಇರುತ್ತಲ್ಲ, ಫಸ್ಟ್ ಮಗಳು ನನ್ನ ಮೊಮ್ಮಗಳು ಅನ್ನೋದೊಂದು ಇದಿರುತ್ತೆ. ನಮ್ಮ ಮನೆಯಲ್ಲೂ ಹಾಗೆ, ಅವಳು ಅವಳಿಗೆ ಅವಳ ಮಗಳು ಫಸ್ಟ್ ಆಗಿರೋದ್ರಿಂದ ನಮಗೂ ಸ್ಪೆಷಲ್ಲೇ ಅವ್ರು ಅವಳದು. ಅವಳು ಒಂಥರ ಹಂಗೆ ಒಂಚೂರು ಹುಷಾರಿಲ್ಲ ಅಂದ್ರೂ ಏನೋ ಒಂಥರ ಭಯ. ಫಸ್ಟ್ ಯಾವುದೇ ಮಕ್ಕಳಾದ್ರೂ ತುಂಬ ಭಯನೇ. ಸೆಕೆಂಡ್ ಪಾಪುಗೆ ಹಂಗೆ ಅನಿಸಲ್ಲ, ಫಸ್ಟ್ ಫಸ್ಟ್ ಮಗು ಅಂದಾಗ ಎಲ್ಲದಕ್ಕೂ ಭಯ. ಓಕೆ, ಅವಳದು ಬರ್ಡೇ ಇತ್ತು ಅವತ್ತು. ವಿಶ್ ಮಾಡ್ತೀನಿ, ಹ್ಯಾಪಿ ಬರ್ಡೇ ಮಗಳೇ, ಚೆನ್ನಾಗಿರು, ಯಾವತ್ತೂ ಚೆನ್ನಾಗಿರು, ಆ ದೇವ್ರು ಯಾವತ್ತೂ ನೀನು ಚೆನ್ನಾಗಿರಲಿ, ಚೆನ್ನಾಗಿಡಿಸ್ಲಿ, ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಆ ದೇವ್ರು ನಿನ್ನ ಕಾಪಾಡಲಿ. ಲವ್ you ಕಂದ. ಅವಳು ನಾನು ಸ್ಕೂಲ್ಗೆ ದಿಯನ್ ಬಿಡೋಕೆ ರೆಡಿ ಆದ ತಕ್ಷಣ ರೆಡಿಯಾಗಿಬಿಡ್ತಾಳೆ. ರೆಡಿ ಚಪ್ಪಲಿ ಹಾಕಿದ ತಕ್ಷಣ ಸ್ಟಾರ್ಟ್ ಮಾಡ್ತಾಳೆ, ಎತ್ಕ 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 ಅಂತ. ಒಂಥರ ಮಕ್ಕಳು ಅಂದರೆ ದೇವ್ರ ಸಮಾನ ಅಂತಾರಲ್ಲ, ಅದೇ ಅದೇ ಹೇಳೋಕ್ಕಾಗಲ್ಲ. ನನಗೊಂದೊಂದು ಸರಿ ಹಂಗೆ ಅನಿಸುತ್ತೆ, ಅವಳು ಅಳ್ತಾನೋ ಅಥವಾ ಜ್ವರ ಬಂದಿದೆಯೋ ಅಂತ ಏನಾದ್ರು ರೂಮಲ್ಲಿದ್ದರೆ ನನಗೆ ಒಂದು ಸರಿ ಆದರೂ ಒಂದು ದಿನಕ್ಕೆ ಒಂದು ಸರಿ ಆದರೂ ಎತ್ಕೊಳ್ಬೇಕು ಅಂತ ಅನಿಸುತ್ತೆ ಅವಳನ್ನು. ಹಾಗೆ ಆವಾಗ ಮೊದಲೆಲ್ಲ ಅವಳು ನನ್ನ ಹತ್ರ ಬರ್ತಾ ಇರಲಿಲ್ಲ, ಇವಾಗ ಹಾಗೆ. ಅದು ಮಕ್ಕಳಂದ್ರೆ ಹಂಗೆ ಅಲ್ವಾ, ಒಂದೊಂದು ಸರಿ ಇಷ್ಟ ಆದರೆ ಇಷ್ಟ ಆಗಿಬಿಡ್ತಾರೆ. ಓಕೆ, ಚೆನ್ನಾಗಿರು ಮಗಳೇ.
ಒಂದು ನೂರರಿಂದ ನೂರೈವತ್ತು ಜನ ಹತ್ತತ್ರ ಆಗಿದ್ದರು. ವೆಜ್ಜೇ ಆಗಿತ್ತಲ್ವ ಸ್ಯಾಟರ್ಡೆ, ಅದರಿಂದ. ಫಸ್ಟು ಸ್ಟಾರ್ಟಿಂಗಲ್ಲಿ ಅಷ್ಟು ಜನ ಇರಲಿಲ್ಲ, ಈ ಸ್ಟಾರ್ಟಿಂಗಲ್ಲಿ ಮಾಡಿರೋ ವಿಡಿಯೋ. ಆಮೇಲೆ ಆಮೇಲೆ ಜನ ಬಂದರು. ಫಸ್ಟ್ ಅವ್ರು ಟೆಂಪಲ್ಗೆ ಹೋಗಿ ಬಂದರು, ಇಡ್ಗುಂಜಿಗೆ ಹೋಗಿ ಆಮೇಲೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಅವಳು ಕೇಕ್ ಕಟಿಂಗ್ ಮಾಡುವಾಗಲೇ ಒಂದು ಗಂಟೆ ಹತ್ತಿರ ಆಗಿತ್ತು, ಟೈಮ್ ಆಗಿಬಿಟ್ಟಿತ್ತು. ಇದು ಮನೆ, ಇದು ಫಸ್ಟ್ ಹಾಲ್ ಇದೆ ನಮ್ಮದು. ನೆಕ್ಸ್ಟ್ ಇದು ದೇವ್ರ ಮನೆ. ಮನೆ ವಿಡಿಯೋ ಮಾಡ್ತೀನಿ, ಹೋಮ್ ಟೂರ್ ಮಾಡ್ತೀನಿ. ಸ್ವಲ್ಪ ಮನೆಯಲ್ಲೇ ಇರಬೇಕು, ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಗೆ ಕ್ಲಿಯರಾಗಿ ವಿಡಿಯೋ ಮಾಡಬೇಕಲ್ಲ, ಅದಕ್ಕೋಸ್ಕರ ಇನ್ನೊಂದು ಸರಿ ಮಾಡ್ತೀನಿ. ಇದು ದೇವ್ರ ಮನೆ. ಶುಕ್ರವಾರ ಶುಕ್ರವಾರ ನಾವು ಕಂಪಲ್ಸರಿ ಕಳಸ ಚೇಂಜ್ ಮಾಡ್ತೀವಿ. ನಾನಿಲ್ಲ, ನಾನು ಮಾಡೋದು ಸ್ವಲ್ಪ ಕಡಿಮೆನೇ. ನಮ್ಮ ಅತ್ತೆ ಅಂತೂ ಶುಕ್ರವಾರ ಪ್ರತಿ ಶುಕ್ರವಾರನೂ ಚೇಂಜ್ ಮಾಡ್ತಾರೆ. ಆಮೇಲೆ ಅಮಾವಾಸ್ಯೆ ದಿನವೂ ಹಾಗೆ, ಅಮಾವಾಸ್ಯೆ ಇವತ್ತು ಅಮಾವಾಸ್ಯೆ ಅಂದರೆ ನಾಳೆ ಚೇಂಜ್ ಮಾಡೇ ಮಾಡ್ತೀವಿ. ಇದು ಬಂದು ನಮ್ಮ ಅತ್ತೆಯವ್ರ ಅಣ್ಣನ ಹೆಂಡತಿ, ಆಮೇಲೆ ಹಿಂದ್ಗಡೆ ಇರೋರು ತಮ್ಮನ ಹೆಂಡತಿ. ಅವರಿಬ್ಬರೂ ಅವರಿಬ್ಬರೂ ಒಳ್ಳೆಯ ಇದು ಜನ, ಅಂದರೆ ನನ್ನ ಹತ್ರ ಇರೋ ಕ್ಲೋಸ್ ಆಗಿರ್ತಾರೆ ಇಬ್ಬರೂ. ಆಮೇಲೆ ಇವರು ನಮ್ಮ ನಮ್ಮ ಮನೆಯವ್ರ ತಮ್ಮಂದಿರವರು, ಚಿಕ್ಕಪ್ಪನ ಮಕ್ಕಳು. ಆಮೇಲೆ ಅಲ್ಲೇ ಇದ್ದಾರಲ್ಲ ಅವರು, ಕೂತ್ಕೊಂಡಿದ್ದಾರಲ್ಲ ಅವರು ನಮ್ಮ ಅತ್ತೆಯ ಅಣ್ಣ ಅವರು, ಅವರು ವೈಫು ಅಲ್ಲಿರೋದು. ಇವರು ಅಡುಗೆಗೆ ಬಂದಿದ್ದರು, ಅವ್ರದ್ದು ರಿಲೇಟಿವ್ಸೇ ಅವರೆಲ್ಲ ಅಡುಗೆಗೆ ಬಂದಿರೋದು. ಇದು ದಿಯಾ ನೋಡಿ ಹೆಂಗೆ ಆಡ್ತಾಯಿದ್ಲು ಅಂತ ಡ್ರೆಸ್ ಹಾಕೊಳ್ಳೋಕ್ಕೆ. ನಾನು ಸರಿಯಾಗಿ ಬೈತಾ ಇದ್ದೆ. ಟೀ ಶರ್ಟ್ ಹಾಕಿದ್ದಾಳೆ, ಟೀ ಶರ್ಟ್ ಮೇಲೆ ಆ ಡ್ರೆಸ್ ಹಾಕಿದ್ದಾಳೆ, ಆದ್ರೂ ಕುಣಿತಾ ಇದ್ಲು, ಬೇಡ ಬೇಡ ಅಂತ, ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟು ಕಷ್ಟ ಅಲ್ಲ ಮಕ್ಕಳನ್ನೆಲ್ಲ ರೆಡಿ ಮಾಡೋದು, ತುಂಬ ಕಷ್ಟ. ಅವತ್ತು ಮಾತ್ರ ಸಖತ್ತು ಟಾರ್ಚರ್ ಕೊಡ್ತಾಯಿದ್ಲು ಅವಳೂ, ಗಾನ ಗಾನವಿನೂ. ಗಾನವನಿ ಗಾನವಿ ಅಂತೂ one ten to fifteen minutes ಆ ಡ್ರೆಸ್ ಹಾಕ್ಕೊಂಡಿಲ್ಲ, ತೆಗೆದ್ಬಿಟ್ಲು ಬೇಗ. ಆಮೇಲೆ ನಾರ್ಮಲ್ ಕಾಟನ್ ಡ್ರೆಸ್ ಹಾಕಿದ್ಮೇಲೆ ಸ್ವಲ್ಪ ಸಮಾಧಾನ ಆದ್ಲು ಅವಳು. ತುಂಬ ಅಂದರೆ ತುಂಬ ಅಳ್ತಾಯಿದ್ಲು. ಮಕ್ಕಳೆಲ್ಲ ಹಾಗೆಲ್ಲ, ಚಿಕ್ಕ ಮಕ್ಕಳು. ಡೆಕೋರೇಷನ್ ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಚೆನ್ನಾಗಿ ಕಾಣಿಸ್ತಿತ್ತು. ರಿಯಲಾಗೂ ಚೆನ್ನಾಗೇ ಕಾಣಿಸ್ತಾ ಇತ್ತು ಡೆಕೋರೇಷನ್ನು. ಫೋರ್ ತೌಸಂಡ್ ತೊಗೊಂಡಿದ್ದಾರೆ ಟೋಟಲ್. ಅಂದರೆ ಅಲ್ಲೇ ಲೋಕಲ್ ಅವರನ್ನೇ, ನಮ್ಮ ಈ ಕಡೆ ಅವರನ್ನೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ ಬಲೂನೆಲ್ಲ ನಮ್ಮ ಮನೆ ಮಕ್ಕಳಿಗೆ ಕೊಟ್ಟು ಹೋಗಿದ್ದಾರೆ ಆಡೋಕ್ಕಂತ. ಆಮೇಲೆ ಇವ್ರು ನಮ್ಮ ಮಮತನ ಮಾವ. ದಿಯನ್ ನೋಡಿ ಎಲ್ಲೆಲ್ಲಿ ಗ್ಯಾಪ್ ಸಿಗುತ್ತೋ ನಾನು ಅಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಅವಳ ಕೈಗೆ ಸಿಗ್ತಾ ಇರಲಿಲ್ಲ ನನಗೆ. ಅಳೋದು ಅಲ್ಲಿ ಇಲ್ಲಿ ಹೋಗೋದು ಮಾಡ್ತಾ ಇರ್ತಿದ್ಲು. ಈ ಬ್ಲೂ ಡ್ರೆಸ್ ಹಾಕೊಂಡಿರೋದು ಮಮತನ ಹಸ್ಬೆಂಡು.
ನಮ್ಮನೇಲಿ ಈಗ ಆಲ್ಮೋಸ್ಟ್ ಈಗ ಯಾರಾನ ಬ ಏನಾದರೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಆದ್ರೆಲ್ಲ ಆರಾಮ್ ಮಾಡ್ಬೋದು, ಜಾಗ ಇದೆ ಮನೆ ಹತ್ರ. ಅದಕ್ಕೋಸ್ಕರ ನನ್ನ ಸೀರೆ ಹೇಗಿದೆ ಕಮೆಂಟ್ ಮಾಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಕಮೆಂಟ್ ಮಾಡಿ ಆಯಿತಾ. ಇವರೆಲ್ಲ ನಮ್ಮ ಅತ್ತಿಗೆ ಮಕ್ಕಳು, ಅಣ್ಣನ ಮಕ್ಕಳೇ. ಆಮೇಲೆ ಗ್ರೀನ್ ಸ್ಯಾರಿ ಉಟ್ಟಿರೋರು ಇದ್ದಾರಲ್ಲ, ಅವ್ರು ನಮ್ಮ ಮಮತನ ಅತ್ತೆ. ಆಮೇಲೆ ಇವ್ರು ನಮ್ಮ ಅತ್ತಿಗೆ, ನಮ್ಮ ಮನೆಯವರ ಅಕ್ಕ. ಹೋದ ವಿಡಿಯೋದಲ್ಲಿ, ಮೊದಲಿನ ವಿಡಿಯೋದಲ್ಲಿ ಯಾವುದ್ರಲ್ಲೂ ಇಲ್ಲ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ ನಾನು ಅವರನ್ನು, ಮಾತಾಡಿಸ್ತೀನಿ ಕೂಡ. ಇವ್ರ ಅತ್ತಿಗೆ. ಆಮೇಲೆ ನಾನೇನೋ ಹೇಳ್ಕೊತಾ ಇದ್ದೀನಿ. ಮಮತಾ, ಮಮತನ ಮಗಳು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕರ್ಕೊಂಡು ಬಂದರು ಅವಳನ್ನು. ಇವರೆಲ್ಲ ಅವ್ರ ಕಡೆಯವರೇ, ಮಮತನ ಮನೆಯವ್ರ ಕಡೆಯವರು. ಇವರೆಲ್ಲ ಅಲ್ಲಿಯವರೇ, ಅವ್ರದ್ದೇ ಫ್ಯಾಮಿಲಿ. ನೋಡಿ ಎಷ್ಟು ಸರ್ಕಸ್ ಮಾಡ್ತಾಯಿದ್ದಾರೆ. ಚಿಕ್ಕ ಚಿಕ್ಕ ವಿಷಯಗಳು ಅಳ್ತಾ ಇದ್ಲು ಅವಳು. ಏನಾದರೂ ಕೊಟ್ಟರೆ ಸುಮ್ಮನೆ ಇರೋಳು, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಳು. ಚೆನ್ನಾಗಿತ್ತು. ಓಕೆ, ನೋಡ್ಕೊಂಡು ಬನ್ನಿ. ಓಕೆ, ನೆಕ್ಸ್ಟು ಇವ್ರು ನಮ್ಮ ಅತ್ತೆ. ಇವ್ರನ್ನ ವಿಡಿಯೋದಲ್ಲಿ ನೋಡಿರಲಿಲ್ಲ ಅನಿಸುತ್ತೆ, ಒಂದು ರೆಸಿಪಿ ವಿಡಿಯೋದಲ್ಲೇನೋ ತೋರಿಸಿದ್ದೆ. ಇವ್ರ ಅತ್ತೆ ಇವರು. ಮಾವ ಮಾವ ನೆಕ್ಸ್ಟ್ ವಿಡಿಯೋದಲ್ಲಿದ್ದರೆ ತೋರಿಸ್ತೀನಿ. ನೆಕ್ಸ್ಟು ನಾನೇ ಓಡಾಡ್ಕೊತ ಇದ್ದೀನಿ ಅಷ್ಟೇ. ಆ ಹುಡುಗರು ನನ್ನೇ ವಿಡಿಯೋ ಮಾಡಿಟ್ಟಿದ್ದಾರೆ, ಏನೇನು ಬೇಕಾದ ವಿಡಿಯೋ ಮಾಡಿಲ್ಲ. ಇವರು ನಮ್ಮ ಅತ್ತೆ ತಂಗಿ, ತಂಗಿ ಗಂಡ, ಆಮೇಲೆ ನಮ್ಮಮ್ಮ, ಆಮೇಲೆ ಅತ್ತಿಗೆ, ಅತ್ತಿಗೆ ಮಕ್ಕಳಿಬ್ಬರು ಬಂದಿದ್ದರು. ಅಮ್ಮ.
ಇವರು ಅವರೆಲ್ಲ ನಮ್ಮ ಮನೆ ಹತ್ರದವರು. ಅವರೇ ಬೆಳಿಗ್ಗೆ ಪಾಪ ಎಷ್ಟು ಮುಂಚೆ ಇವ್ರು ಫಸ್ಟು ಭಾರತಿ ಅಂತ ಅವರು, ಭಾರತಕ್ಕ ಅಂತೀನಿ ನಾನು, ಬೆಳಿಗ್ಗೆ ಏಳು ಗಂಟೆಗೆ ಬಂದಿದ್ದಾರೆ. ಬಂದುಬಿಟ್ಟು ಎಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಹೆಲ್ಪ್ ಮಾಡಿ, ಅಡುಗೆ ಮಾಡೋರು ಬೇರೆ, ಬಟ್ ಹೆಲ್ಪ್ ಮಾಡಬೇಕಲ್ಲ, ಎಷ್ಟೊಂದು ಕೆಲಸ ಇರುತ್ತೆ. ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡುವವರಿಗೆ ಇವರೆಲ್ಲ ಹೆಲ್ಪ್ ಮಾಡಿದ್ರು ಅಲ್ಲಿ ಅವ್ರಿಗೆ ಹೋಗ್ಬಿಟ್ಟು ಅವರು. ಆಮೇಲೆ ನಾಗವೇಣಿ ಅಂತ ಇದ್ದಾರೆ, ಆಮೇಲೆ ಅವರು ಚಿಕ್ಕಮ್ಮ ಅಂದರೆ ನಮ್ಮ ಸಣ್ಣ ಅತ್ತೆ ಅವರು ಅವ್ರು ಬಂದಿದ್ದರು ಮಾದೇವಿ ಅಂತ. ಆಮೇಲೆ ಮತ್ತೆ ಯಾರು ದಾಕ್ಷಾಯಿಣಿ ಅಂತ ಅವರು ಅಲ್ಲಿಯವರೇನೆ ಅವರು. ಆಮೇಲೆ ಲಲಿತಾ ಅಂತ ಇವರು ಟೋಟಲ್ ಐದು ಜನ ಬಂದಿದ್ದರು. ಅವರೆಲ್ಲ ಅಲ್ಲಿ ಅಡಿಕೆ ಸೋಲುವಂಥ ಟೀಮ್ ಇದು, ಇದೆಲ್ಲ ಅವರೆಲ್ಲ ಗ್ರೂಪ್ ಆಗಿಬಿಟ್ಟು ಅಡಿಕೆ ಸುಲಿಯೋದು ಅದೆಲ್ಲ ಮಾಡ್ತಾರೆ. ಅವರೆಲ್ಲರೂ ಬಂದು ಎಲ್ಲರೂ ಸೇರಿಬಿಟ್ಟು ಒಂಥರ ಚೆನ್ನಾಗಿತ್ತು, ಟೈಮ್ ಪಾಸ್ ಆಯಿತು, ನಗಾಡ್ಕೊಂಡು ಏನೇನೋ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು. ಆಮೇಲೆ ಊಟಕ್ಕೆಲ್ಲ ರೆಡಿ ಆಯಿತು ಅಂದರೆ ಜನ ಇದ್ದಾಗಲೇ ಎಲ್ಲ ಪ್ರೋಗ್ರಾಮ್ ಏನು ಅಷ್ಟು ಇದಿರಲ್ವಲ್ಲ, ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಅದಕ್ಕೆ ಊಟಕ್ಕೆ ಹಾಕಿಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಾಕಕ್ಕೆ ರೆಡಿ ಮಾಡಿದ್ವಿ. ಆಮೇಲೆ ಅಲ್ಲಿ ಟೀ ಶರ್ಟ್ ಹಾಕೊಂಡಿದ್ದಾರಲ್ಲ ಇವರು ನಮ್ಮ ಅಣ್ಣ, ಅಂದರೆ ನಮ್ಮ ಅತ್ತಿಗೆ, ನಮ್ಮ ನನ್ನ ಯಜಮಾನರ ಭಾವ, ಅಣ್ಣ ಅಂತ ಕರಿತೀನಿ ನಾನು. ಇವ್ರದ್ದೆಲ್ಲ ಹೆಂಗೆ ಪರಿಚಯ ಮಾಡ್ಕೊಳ್ಳಿ ನಾನು, ಅವರೆಲ್ಲರೂ ಅಲ್ಲಿಯವರೇ ಅಕ್ಕಪಕ್ಕದವ್ರು. ಆಮೇಲೆ ಅವನು ಯೋಗೇಶ್ ಅಂತ ಅಲ್ಲೊಂದಿದ್ನಲ್ಲ ಅವನು ನಮ್ಮ ಸಣ್ಣ ಮಾವನು, ಅಂದರೆ ನಮ್ಮ ಮನೆಯವ್ರ ತಮ್ಮ. ಇವರು ಅವಳೇ ನಾಗವೇಣಿ ಅಂತ ಪಕ್ಕದಲ್ಲಿ ನನ್ನ ಪಕ್ಕ ಮಾತಾಡ್ತಿದ್ರಲ್ಲ ಅವರು ನಾಗವೇಣಿ ಅಕ್ಕ ಅಂತೀನಿ. ಆಮೇಲೆ ಮತ್ತಾರು ಇವರೆಲ್ಲರೂ ಪರಿಚಯ ಮಾಡ್ಕೊಳ್ಳೋದಿದ್ರೆ ಅವರೆಲ್ಲ ಅಲ್ಲಿಯವರೇ, ನಮ್ಮ ಅತ್ತೆ ಮನೆ ಹತ್ರ, ಅಪ್ಪನ ಮನೆ ಹತ್ರದವ್ರು ಇವರೆಲ್ಲ. ಇವರೇ ರೆಡ್ ಸೀರೆ ಭಾರತಕ್ಕ ಅಂತ. ಆ ಮಕ್ಕಳು ಅವ್ರದ್ದೇ, ಅವರಿಬ್ಬರು ಮಕ್ಕಳು, ಆ ಕಡೆ ಮಕ್ಕಳು ಭಾರತಕ್ಕನ ಮಕ್ಕಳು ಮತ್ತು ಲಲಿತಕ್ಕನ ಮಕ್ಕಳು. ಅವ್ರ ಹತ್ರ ನಾನು ಏನೇನೋ ಕಾಮಿಡಿ ಮಾಡ್ಕೊತಾ ಇದ್ದೆ. ಚೆನ್ನಾಗಿತ್ತು, ಟೈಮ್ ಪಾಸ್ ಆಗ್ತಾಯಿತ್ತು. ಗಡಿಬಿಡಿಯಲ್ಲಿ ಅಡುಗೆ ಮಾಡೋದು, ಬಡಿಸೋದು, ಅದು ಕೆಲಸ ಗೊತ್ತೇ ಆಗಲ್ಲಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಊಟ ನಮಗೆ ತಿನ್ಬೇಕಂತನೂ ಅನಿಸ್ತಾ ಇರಲಿಲ್ಲ, ಆ ಥರ ಟೈಮ್ ಹೋಗ್ತಾನೇ ಇತ್ತು. ಮನೆ ವಿಡಿಯೋ ಮಾಡ್ತೀನಿ ಸದ್ಯದಲ್ಲೇ, ಇವಾಗ ಸ್ವಲ್ಪ ಬ್ಯುಸಿ ಇದ್ದೀನಲ್ಲ, ಅದಕ್ಕೆ ಏನು ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕ್ತೀನಿ, ಡೈಲಿ ಏನಾಗುತ್ತೆ ಅಪ್ಡೇಟ್ ಎಲ್ಲ ಕೊಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಆಯಿತಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಆಯಿತಾ. ಪ್ಲೀಸ್ ಸಪೋರ್ಟ್ ಮಾಡಿ. Thank you. Views ತುಂಬ ಆಗಲಿ, ಪ್ಲೀಸ್ ಆದಷ್ಟು ಶೇರ್ ಮಾಡಿ ಆಯಿತಾ ನನ್ನ ವೀಡಿಯೋಸ್ನ, ಪ್ಲೀಸ್. Thank you. ಇನ್ನು ಯೂಸ್ ಆಗುವಂಥ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Okay, thank you, bye.